ಅಲ್ಲ, ಅಷ್ಟು ಬೇಗ ಫೋನ್ ಇಟ್ಟಾಗ ಹೋತನ್ ಸರಿತಾ, ಸ್ವಲ್ಪ ಹೊತ್ತು ಮಾತಾಡೋಕ್ಕಾಗ್ಲನೆ? ಹೇಳಾಗೇನೆ ಎಷ್ಟು ರೀತಿಗೆ ಅನಾಗಿ ಮಾತಾಡು ಅಂತ ಹೇಳಿ. ಎಂತಕ್ಕೆ ಫೋನ್ ಮಾಡಿದ್ದು? ಬರ್ತಾರಂತನ? ಬರೋದಾರು ಬರ್ಲಿ ಬಿಡು, 2 ದಿನ ಇದ್ದೇ ಹೋಗಲಿ. ಇಲ್ದಿದ್ರೆ ಒಂದಿನ ತಡದೆ ಬರೋಕೆ ಹೇಳ, ಅವರು ಬಂದು 2 ದಿನ ಇದ್ಕೊಂಡು ನಿನ್ನ ಕರ್ಕೊಂಡು ಹೋಗೋಕ್ಕೆ ಸಮ ಆಗ್ತದೆ. ಎಂತ ಅದಕ್ಕಾಗೆ ಫೋನ್ ಮಾಡಿದ್ದ? ಈಗ ನಿಂಗೆ ನಾನಿಲ್ಲಿ ಇರೋದ್ರಿಂದ ಏನಾದ್ರು ಸಮಸ್ಯೆ ಆಗ್ಯದ ಅಮ್ಮ? ಹೇಳು, ಹೋಗೋದಾರು ಹೋಗ್ತೀನಿ ಮಾರತಿ. ಅವ್ರು ಕರ್ಕೊ ಬರೋಕ್ಕೇನು ಬರೋದು ಬೇಡ, ಕರ್ಕೊಂಡು ಹೋಗೋಕೆ ಬರೋದೇನು ಬೇಡ, ನಾನೇ ಹೋಗ್ತೀನಿ, ನಂಗೇನು ದಾರಿ ಗೊತ್ತಿಲ್ಲ. ಎಂತ ಕೆಲಸ ಮಾಡಿ ಮಾಡಿ ಸಾಕಾಗದೆ ಒಂದು 4 ದಿನ ಇದ್ದು ಹೋಗೋಣ ಅಂತ ಬಂದ್ರೆ ನೋಡಿದ್ರೆ ನೀ ಕಳ್ಸೋದ್ರೊಳಗೆ ಇದ್ದೀಯಪ್ಪ. ಗನ ಮಾಡಿ ಮಾತಾಡ್ಬೇಕಂತ ಹೆಂಗೆ? ಎಂತ ಗನಾಗ್ ಮಾಡಿ ಮಾತಾಡಲಿ? ಯಾವ ಗನಂದಾರಿ ಕೆಲಸ ಮಾಡಿದ್ವು ಅಂತ ಹೇಳಿ? ನೀವೆಲ್ಲ ನಿಮ್ಮ ಮೂಗಿನ ನೇರಕ್ಕೆ ಮಾತ್ರ ಯೋಚನೆ ಮಾಡ್ತೀರಿ ನೋಡಿ, ನನ್ನ ಮನ್ಸೊಳಗೆ ಏನದೆ ಅಂತ ಯಾರಿಗೂ ಚಿಂತೆ ಇಲ್ಲ. ಎಂತ ಮಾತಂತ ಆಡ್ತೀಯ ಸರಿತಾ? ತವ್ರ ಮನೆಗೆ ಹೆಣ್ಮಕ್ಳು ಬಂದರೆ ತಾಯ್ದಿಕ್ಳಿಗೆ ಯಾವಾಗ್ಲಾರು ಬೇಜಾರಾಗೋದು ಅದಿಯೇನೆ, ಹರಿಯಾಗೋದು ಅದಿಯೇನೆ? ನಿನ್ನ ಒಳ್ಳಕ್ಕೆ ಹೇಳಿದ್ದಲ್ಲ ಮಗನೇ, ಒಂಥರ ತಲೆ ಬೇಜಾರಾಗಿ ಮೊನ್ನೆ ಅಲ್ಲಿ ಹೋಗಿ ಬಂದಿದ್ದು ಹೌದಾ? ಈಗ ಮನೆಗೆ ಬಂದ ಕೂಡಲೇ ತಾಯಿ ನೋಡಿದ್ರೆ ಅಲ್ಲಿ ಹಂಗಿದ್ದರು, ನೆಟ್ಟಗೊಂದು ಬೇಸಾಕಲ್ಲ. ನೀ ಬಂದು ಇತ್ಲ ಕೂತ್ಕೊಂಡಿದ್ದಕ್ಕೆ ಮತ್ತೆ ಒಂಥರ ಮನ್ಸಿಗೆ ಏನಾರು ಬೇಜಾರಾದರೆ ಮತ್ತೆ ಇತ್ಲಾಗಾರ ಹೊತ್ಕೊಂಡು ಹೋದ್ರೆ ಏನು ಚೆನ್ನಾಗಿರ್ತದೆ ನೋಡೋಣ ಹೇಳು. ಈಗ ಹೇಳಕ್ಕೆ ಸುಲಭ ನಿಂಗೆ, ಹೋದ್ರೆ ಹೋಗಲಿ ಅಂತ. ಮೊನ್ನೆ ನೀನು ಎಷ್ಟೊಂದು ಮನ್ಸೊಳಗೆ ನೋವು ತಿಂದೀಯ ಅಂತ ನಾನು ನೋಡ್ಲ ಅಂತ ಮಾಡಿಯಾ? ನಾನೇನು ತಾಯಿ ಅಲ್ಲನೇ? ನಂಗೆ ಗೊತ್ತಾಗಲ್ಲ? ನಂಗೆ ಗೊತ್ತಾಗ್ತದೆ ನಿನ್ನ ನೋವು ಏನಂತ ನಂಗೆ ಗೊತ್ತಾಗದೆ ಇನ್ನು ಮತ್ತೆ ಯಾರಿಗೆ ಗೊತ್ತಾಗ್ಬೇಕು ನೋಡೋಣ ಹೇಳ. ಹಾಗಂತ ಈಗ ಬಿಟ್ಟೇ ಬಿಡ್ತೀಯಾ? ಆ ಒಂದು ತೀರ್ಮಾನ ತಗ ಅಂತ ಹೇಳಿದ್ರೆ ನೀ ಅದನ್ನು ಮಾಡಲ್ಲ. ಅಲ್ಲಿ ಹಂಗಾಗ್ತದೆ ಇಲ್ಲಿ ಹಿಂಗಾಗ್ತದೆ ಅಂತೀಯ. ಬಿಡೋದಾದ್ರೆ ಒಂಥರ, ಇಲ್ಲ ಬಿಡಲ್ಲ ಅಂದಮೇಲೆ ಮತ್ತೊಂದು ಸ್ವಲ್ಪ ಸುಧಾರಿಸ್ಕೊಂಡು ಹೋಗ್ಲೇಬೇಕಲ್ಲ ಮಗನೇ. ಕಬ್ಬಣ ಕಾದಾಗಲೇ ಬಡಿಬೇಕು ಯಾವತ್ತುವ. ಒಂಥರ ಮೆತ್ತಗಾಗೇನೆ ಗೊತ್ತಾಗಿದೆ ಅವನ ತಪ್ಪು ಅವನಿಗೆ. ಈ ಹೊತ್ತಲ್ಲಿ ನೀನು ಒಲ್ಟಿತನ ಮಾಡ್ಕೊಂಡು ಇಲ್ಲಿದ್ರೆ, ಎಲ್ಲೇ ಇದ್ರೆ ನಿಧಾನದಿಂದ ಹಂಗಲ್ಲ ಹಿಂಗೆ ಹಿಂಗೆ ಮಾಡಿದ್ರಲ್ಲ ಅಂತ ಒಂದು ಬುದ್ಧಿ ಹೇಳ್ಬೋದು. ಅದಕ್ಕಾಗಲ್ಲ ನಾನು ಹೇಳೋದು, ಮತ್ತೆ ಅಂತಕ್ಕೆ ನೋಡೋಣ ಹೇಳ. ಅಕ್ಕ, ನಾನು ಅಮ್ಮನ ಪರನೇ ಮಾತಾಡ್ತೀನಿ ಅಂತ ಅಂದ್ಕೋಬೇಡ. ಅಮ್ಮ ಹೇಳೋದು ಮಾತ್ರ 100ಕ್ಕೆ 100 ಸತ್ಯ ನೋಡು. ನಾ ಮೊನ್ನೆನೇ ಬಾವನ್ ನೋಡಿದ್ನಲ್ಲ, ಅವ್ರು ಯಾವಾಗಲೂ ಇರೋ ಥರಕ್ಕೇನಿಲ್ಲ, ತಪ್ಪು ಮಾಡೀನಿ ಅನ್ನೋದು ಗೊತ್ತಾಗಿದೆ ಅವರಿಗೆ. ಒಂಥರ ನಿನ್ನ ನೋಡಿದ್ರೆ ಹೆದ್ರಂಗೆ ಮಾಡ್ತಿದ್ರು ಗೊತ್ತಾ? ಹಿಂದೆ ಮುಂದೆ ಓಡಾಡೋಷ್ಟೊತ್ತಿಗೆಲ್ಲ ನಿನ್ನ ಮುಖ ನೋಡ್ತಿದ್ರು, ನಿಂಗೆ ಸ್ವಲ್ಪ ಬೇಜಾರು ಕಮ್ಮಿ ಆಗ್ಯದ ಎಂತ ಅಂತ. ನನಗೆ ಒಂಥರ ಪಾಪ ಅನ್ಸಿದ್ದದು. ಅಲ್ಲ, ಅವರು ಮಾಡಿದ್ದೆಲ್ಲ ಸರಿ ಅಂತ ನಾನು ಹೇಳೋದಲ್ಲ, ಅವರೊಂಥರ ಇದ್ದಿದ್ದು ನೋಡಿ ನಂಗೆ ಪಾಪ ಅನ್ಸಿದ್ದು ಹೌದು ಮೊನ್ನೆ. ಅಲ್ಲ, ಅವ್ರ ಪಾಪ ಆದ್ರೆ ನಾನು ಎಂತದೆ, ನಾ ಎಂತ ನೋಡೋಣ ಹೇಳ ಅಂತ ಇದು ನಾನೇನು ಮಾಡೀನಿ? ತಪ್ಪು ಮಾಡ್ಯಾರೆ ಅವ್ರು ಮೆತ್ತಗಾಗ್ಯಾರೆ, ನಾನು ಏನೂ ಮಾಡ್ದೆ ಎಂತಕ್ಕೆ ಮೆತ್ತಗಾಗ್ಬೇಕು ನೋಡೋಣ ಹೇಳ. ಅನ್ಭವಿಸ್ಲಿ ಸ್ವಲ್ಪ ದಿನ, ಆ ತಾಯಿ ಏನು ಮಗ ಮಗ ಅಂತಿದ್ರಲ್ಲ, ಮನೆಗೆ ಬಂದಾರಲ್ಲ ಮಗ, ತಾಯಿ ಮಗ ಇಬ್ಬರೇ ಇರಲಿ. ಅದೇನೇನು ಮಾತುಕತೆ ಮಾಡ್ಕಿಬೇಕೋ, ಅಡ್ಗೆ ತಿಂಡಿ ಮಾಡ್ಕೊಂಡು ಉಣ್ಬೇಕೋ ಉಣ್ಕೊಂಡ್ಲಿ, ನಾನು ಇಲ್ಲೇ ಇರ್ತೀನಿ. ನನಗೆ ಈಗ ತಕ್ಷಣಕ್ಕೆ ಅಲ್ಲಿ ಹೋದರೆ ಏನು ಮಾತಾಡಿದ್ರೂ ಸಿಟ್ಟು ಬರ್ತದೆ, ಮತ್ತೆ ಜಗಳ ಶುರು ಆಯ್ತು ಅಂದ್ರೆ ನಾನು ಏನು ಹೇಳ್ತೀನಿ ಏನು ಬಿಡ್ತೀನಿ ಅಂತ ನನಗೆ ಗೊತ್ತಾಗಲ್ಲ. ಅದಕ್ಕೆ ಆ ರಗಳೆ ಬೇಡ, ಸ್ವಲ್ಪ ದಿವಸ ಇಲ್ಲಿ ಸುಧಾರಿಸ್ಕೊಂಡು ಹೋಗೋಣ ಅಂತ ಬಂದೀನಿ. ನೀವು ನೋಡಿದ್ರೆ ನನ್ನ ಈ ಮತ್ತಲ್ಲಿಗೆ ಕಳಿಸೋದ್ರಲ್ಲೇ ಇದ್ದೀರಿ. ಯಾಕೆ ಹಿಂಗೆ ಮಾಡ್ತೀರಿ ನೀವು? ನೀನು ಕಳಿಸೋದು ಅಂದರೆ ಒಂದು ಕೆಲಸ ಮಗನೇ, ನಾನು ಹೇಳೋದನ್ನ ಪೂರ್ತಿ ತಲೆ ಒಳಗೆ ತಗ. ಇಲ್ಲ ನಿಂಗೆ ಬೇಡ ಬೇಡ ಅನ್ನೋದಾದರೆ ನೀ ಇಲ್ಲಿ ಬಂದಿರು, ನಾನೇನು ಬೇಡ ಅನ್ನಲ್ಲ. ಏನು ಗೊತ್ತಾ, ಆ ರಘುವೀರಣ್ಣ ಯಾರು ಅವ್ರು ಹೇಳ್ತಿದ್ರು ನೋಡು, ಅವ ಏನು ದುಡ್ಡು ಇಸ್ಕೊಂಡಾನೆ ಅಷ್ಟು ದುಡ್ಡು ತಂದು ವಾಪಸ್ ಪಡಿಯೋಕೆ ಹೇಳ್ತೀನಿ ಇಲ್ಲಿ ಅಂತ. ಮನೇಲಿ ಯಾರ್ಕಳ ನೋಡ್ಕಾರ ಅಡಿಕೆ ಹಾಗೆ ಅದೇ. ಈಗ ಒಂಥರ ಹಿಂಗೆ ಸ್ವಭಾವ ಇದು ಗಂಡಸರಿಗೆ, ಕಣ್ಣಿದ್ರೆ ದುಡ್ಡು ಕಂಡ ಕೂಡಲೇ ಮತ್ತೊಂದು ಎಂಥವ್ರು ಬೇಡದ ಆಲೋಚನೆ ಎಲ್ಲ ಬರೋದಾದಾರ ಬರಲ್ಲನೇ. ನೀವು ಅಲ್ಲೇ ಇದ್ದರೆ ನಿಮಗೆ ಒಂದು ಗೊತ್ತಿರ್ತದೆ ಏನು ಎತ್ತ ಅಂತ. ಹೆಂಗೆ ಈಗ ಮೊದಲಿನಷ್ಟು ಒಲ್ಟಿತಾನೆ ಏನಿಲ್ಲ ನೋಡಿ, ಇಂಥ ಕೆಲಸಕ್ಕೆ ಇದನ್ನು ಮಾಡೋಣ, ಇಂಥ ಕೆಲಸಕ್ಕೆ ಇದನ್ನು ಮಾಡೋಣ, ಇಂಥ ಸಾಲ ತೀರ್ಸೋಣ ಅಂತ ಹೇಳಿ ಕೈ ತೋರಿದ್ರೆ ಮಾಡ್ತಾನೆ, ನೆನಪಿಗೆ ಬರ್ತದೆ. ಎಲ್ಲೆಲ್ಲಿ ಸಾಲ ಸಾಲ ಮಾಡಿದ ಅವನಿಗೆ ಜ್ಞಾನ ಇಲ್ಲೇನ? ನೀವು ಒಂದೊಂದೇ ಜ್ಞಾನ ಮಾಡೋಕ್ಕಾಗ್ತದ? ಈಗ ನಮ್ಮನೆ ದುಡ್ಡು ಕೊಡೋಕ್ಕಾಗ ನಿಂಗೆ ಹೇಳ್ತೀನಿ ಅಂತ ನೀ ಲೆಕ್ಕ ಹಾಕಬೇಡ ನೋಡಿ, ಹೇಳ್ತೀನಿ ನಾನು. ನೀ ನಮ್ಮನೆ ದುಡ್ಡು ಕೊಡೋದೇ ಬೇಡ, ನಮ್ಮನೆ ಅಂತ ನಿಮ್ಮ ಮನೆಯಲ್ಲೇ ಅವ್ವ, ಅದು ನಮ್ಮ ಮನೆ ಆಗೋದು ಹೆಂಗೆ? ಅದಕ್ಕಾಗಲ್ಲ. ಬೇರೆ ಎಲ್ಲೆಲ್ಲಿ ಸಾಲ ಅದವೋ ಅದಿನ ಬೆಳಗಾದ್ರೆ ಮನೆ ಬಾಗಿಲಿಗೆ ಬರೋದನ್ನ ತಪ್ಸ್ಕೊಳಕ್ಕೆ ಒಂದು ದಾರಿ ನೀ ಮಾಡ್ಕಿಬೋದನ್ನ ಅಂತ ಹೇಳಿದೆ ನೋಡು, ಇನ್ನು ಹೆಂಗೆ ಬಿಟ್ಟಿದ್ದವ. ಅದ್ರ ಮಧ್ಯೆ ಆ ಗುಂಡಬ್ಬ ನೀ ಇದ್ದಾಗ ನೋಡು, ಅವನಿಗೆ ಒಂದು ಹೊತ್ತಿಂದ ಹೊತ್ತಿಗೆ ಸರಿಯಾಗಿ ಎಲ್ಲ ಕೊಡ್ತಿದ್ದೆ. ಅವನ ಪಾಪ ಕೆಲಸ ಮಾಡ್ತಾ ಇದ್ದ ಅಂದರೆ ಊಟ ತಿಂಡಿನೂ ಜ್ಞಾನ ಇರಲ್ಲ. ಬರೀ ಗೇಸ್ಕೊಳೋದೊಂದೇ ಮಾಡ್ತದೆ ನಿನ್ನ ಅತ್ತೆ, ಮತ್ತು ಹೊಟ್ಟಿಗೆ ಹಾಕ್ಬೇಕು ಅಂತ ಇಲ್ಲ ಅದಕ್ಕೆ. ದನ ಒಂದು ಅಷ್ಟು ದುಡ್ಡು ಕೊಟ್ಟು ತಂದು ಕಟ್ಟಾಕೊಂಡಿರಿ, ಈಗ ಮಾಸ್ಕಿಣ ಹೊತ್ತು ನೀ ಏನಾರು ಹಿಂಗಿದ್ದೆ ಅಂದರೆ ಕಾಲು ನಿಗ್ಗೇ ಬಿಟ್ರೆ ಇನ್ನು ಇಂಜೆಕ್ಷನ್ ಕೊಡ್ಸ್ರೆ ಅಂತ ಆ ಸತಿ ಹಿಟಿಗೆ ಬಂದಾಗಲೇ ಹೇಳಿದೆ. ನಿನ್ನ ಅತ್ತೆ ಹೇಳ್ತು ಅಂತ ನೀನು ಬೇಡ ಅಂತ ಬಿಟ್ಕೋತೀಯ. ನೋಡೀಗ ಅಷ್ಟು ದೊಡ್ಡದ ನಿನ್ನ ಹಾಲು ಕೊಡದೇ ಇದ್ರು ಅದನ್ನು ಸಾಕದ್ ಸಾಕ್ಬೇಕಲ್ಲೇ. ಸುಮ್ಮನೆ ತಿಂಗಳಾನ್ಗಟ್ಲೆ ಅಂತ ವರ್ಷಾನ್ಗಟ್ಲೆ ಸಾಕೋದು ಅಂದ್ರೆ ಏನು ಹುಡುಗಾಟಿಯ? ಅಲ್ಲ, ಇದು ಒಳ್ಳೆ ಕತೆ ಆತಲ್ಲಮ್ಮ. ಇದು ಆದಕ್ಕೂ ಮತ್ತೊಂದು ಹಿಂಗೆ ಬರ್ತಿರ್ತದೆ. ಹಂಗಂತ ನಾನು ಆ ಮನೆ ಬಿಟ್ಟು ಹೊರಡಂಗೆ ಇಲ್ಲ. ನಂಗೂ ಒಂದು ಬೇಜಾರು ಗೀಜಾರು ಅನ್ನೋದು ಇರಲ್ಲ. ಎಲ್ಲರೂ 4 ದಿನ ಹೋಗಿ ಬರೋಣ ಅನ್ಸಲ್ಲ ನನಗೆ. ಈ 365 ದಿವಸ ನೀನು ಅಲ್ಲೇ ಇರು ಅಂದರೆ ನಂಗೆ ಒಬ್ಳಿಗೆ ಬೇಕಾಗ್ಯದ ಸಂಸಾರ? ಗೊತ್ತಾಗ್ಲಿ ನೀ ಏನು ಮಾಡಿದೆ ನೀ ಏನು ಮಾಡಿದೆ ಅಂತ ಎಲ್ಲರೂ ಕೇಳ್ತಾರಲ್ಲ, ಈಗ ಗೊತ್ತಾಗ್ಲಿ. ಕೇಳರಿಗೂ ಗೊತ್ತಿಲ್ಲ ಅಂತ ಮಾಡಿಯಾ ಆ ಸಂಸಾರ ನಡೆಯೋದೇ ನಿನ್ನ ಕೈಯಲ್ಲಿ ಅಂತ. ಅದು ಎಲ್ಲಿ ನೀನು ಹಂಗೆ ಹೇಳ್ಕಿತೀಯ ಅಂತ ಮೊದಲೇ ಹೇಳಿ ಹಿಂಗೆ ಮಾಡೋದು ಯಾರು? ನಿನ್ನ ಅತ್ತಂದೇ ಅಲ್ಲವ, ಮತ್ತೆ ಯಾರು ಹೇಳ್ತಾರೆ ಹಂಗಂತ? ಮಾವು ಸುಮ್ಮನೆ ಹೇಳೋದಲ್ಲ ಅವ್ರು. ಇಂದಿಗೂ ನಾನು ನೀ ಏನು ಮಾಡಿದೆ, ನೀ ಬಂದು ಸಂಸಾರ ಹಾಳಾತ ಅಂತೇಳಿ ಹೇಳಿ ನಾನಲ್ಲೇ ಎತ್ಲ. ಹೇಳ್ತಾರಲ್ಲ, ಒಬ್ರು ಹಂಗಿದ್ರು ಒಬ್ರು ಹಿಂಗೆ ಅದಾರಲ್ಲ.
ಆಗಲಿ, ಅದೀಗ ಆಗಲಿ. ಅಮ್ಮ ತಡಿ, ಬಾವ ಎಂತ ಹೇಳಿದ್ರಕ್ಕ ಫೋನಲ್ಲಿ? ಬರ್ತಾರಂತ? ಎಂತಕ್ಕ ಫೋನ್ ಮಾಡಿದ್ದು ಹೇಳು. ನೀನು ಹಾಗೆ ಮಾತಾಡ್ತೀಯಲ್ಲೇ ಪೂರ್ವಿತಾ. ಮನೆಗೆ ಬಾ, ಯಾವಾಗ ಬತ್ತೀಯ? ಗುಂಡು ಬರಕ್ಕೆ ಹೇಳ್ತಾ ಇದ್ದಾನೆ, ಅವನಿಗೆ ಊಟ ತಿಂಡಿ ಸರಿ ಆಗಲ್ಲಂತೆ, ದನ ಹಾಲು ಪೂರ್ತಿ ಕೊಡಲ್ಲ, ಕರಿಗೂ ಒಂದೊಂದ್ಸತಿ ಕಾಲು ನೆಕ್ತದೆ, ಇಂಥವೇ ಎಲ್ಲ 108. ತಾಯಿ ಹೇಳಿರ್ಬೇಕು, ಅದಕ್ಕೆ ಮಗ ಮಾಡ್ಯಾರೆ. ಮತ್ತು ಇವ್ರಾಗಿವ್ರೆ ಏನು ಮಾಡಿದ್ದಲ್ಲ ಫೋನು. ಆದಷ್ಟು ಬೇಗ ಬರಲಿ ಇಲ್ಲಿಂದ ಅಂತ. ನನಗೂ ಬೇಜಾರಾದಂಗೆ ಆಗ್ತಾದೆ, ನಾನು ಬರ್ತೀನಿ ಅಮ್ಮ, ವಾಪಸ್ ಇಬ್ಬರು ಒಟ್ಟಿಗೆ ಬರೋಣ, ಇವೇ ಎಲ್ಲ. ಹೋ ನೋಡಿ, ಹೌದನ? ನಾ ಹೇಳಿರ್ಲನ? ನಾ ಹೇಳಿದ್ರೆ ನಂಗೆ ಗೊತ್ತಿತ್ತು ಇದಕ್ಕೆ ಫೋನ್ ಮಾಡೋದಂತ. ಏನೋ ಭದ್ರಾಯ ಕೈ ಬಿಡದೆ ಇದ್ದರೆ ಇನ್ಯಾವತ್ತಿಗೂ ಹಿಂಗಿದ್ದೆಲ್ಲ ಒಂದು ಕೆಟ್ಟ ಆಲೋಚನೆ ಮಾಡಿ ಮನೆಗೇನೆ ಬಿಟ್ಟು ಹೋಗೋದು ಅನ್ನೋದವರಿಗೆ ಪೂರ್ತಿ ಹೋಗೇ ಬಿಡ್ಬೇಕು. ಹಾಗಾಗಿ ಏನೋ ಬಹಳ ದೊಡ್ಡ ದುರ್ವೇನೆ ಸುರಿ ಅಂತ ನಾ ಹೇಳಲ್ಲ. ಇದ್ದಿದ್ರಲ್ಲಿ ಒಂದು ನೀರೋ ಗಂಜ ನೆಮ್ಮದಿಲಿ ಉಂಡ್ಕೊಂಡು ಇರಂಗೆ ಆಗ್ಬಿಟ್ರೆ ಸಾಕು. ಏನೋ ಒಂದು ಕೈಗೆ ಒಂದು ಹೆಣ್ಣು ಗಂಡ ಯಾವ್ದಾರು ಒಂದು ಹುಳ ಕೊಟ್ಟಿದ್ರೆ ಎಲ್ಲ ಬೇಡ್ಕೊಂಡಿನಿ. ಏನ ನೋಡೋಣ. ಮತ್ತೆ ಬೆಂಗಳೂರಿಗೆ ಹೋಗ್ತೀನಿ ಅಂತ ಏನಾರು ಹೇಳಿದ್ರಾಕ ಬಾವ? ಅದನ್ನೇ ಹೇಳೋದು, ಹೋತೀನಿ, ಅಲ್ಲಿ ದುಡಿಮೆ ಮಾಡ್ತೀನಿ, ಸಾಲ ತೀರ್ಸಷ್ಟೆಲ್ಲ ಅಲ್ಲೇ ದುಡ್ಕೊಂಡು ಆಮೇಲೆ ಮನೆ ಕಡೆ ಬರ್ತೀನಿ ಅಂತ. ನನ್ನ ಹೆದರ್ಸಕ್ಕಾಗಿ. ನಂಗೆ ಗೊತ್ತಿಲ್ಲ ಇವ್ರು ಎಲ್ಲಿ ಹೋಗಿ ಏನು ಮಾಡ್ತಾರೆ ಅಂತ. ಇವ್ರ ಮಾವನ ಮನೇನ ಅಲ್ಲೇ ಹೋದ ಕೂಡಲೇ ಸಾಲ ತೀರ್ಸಷ್ಟು ದುಡಿಮೆ ಮಾಡೋಕ್ಕೆ, ಹಂಗಿದ್ ಕೆಲಸ ಕೊಡೋಕ್ಕೆ. ಡಿಗ್ರಿ ಸರ್ಟಿಫಿಕೇಟೆಲ್ಲ ಎಲ್ಲಿ ವಾರ್ಲೆಟ್ಗೂ ಬಿದ್ದವೇನಾ? ಇವರು ಕೆಲಸ ಮಾಡಿ ದುಡ್ಡು ಸಂಪಾದನೆ ಮಾಡಾರಂತೆ ಬೆಂಗಳೂರಲ್ಲಿ. ಓ, ಹಂಗೆ ಹೇಳಿದ್ರಾನ? ಸರಿತಾ, ನೀನು ಹಂಗೆ ಬೈದ್ರೂ ಚಿಂತಿಕಿಲ್ಲ, ಅಮ್ಮ ನನ್ನ ಮನೆಯಿಂದ ಹೆರಗೆ ಹಾಕ್ತು ಅಂದ್ರೂ ಚಿಂತಿಕಿಲ್ಲ. ನೀ ನಾಳೆ ಹೊರಡೆ ಮಗನೇ, ಹೊರಡ ಫೋನ್ ಮಾಡಿ ನಾಳೆನೇ ಬರಕ್ಕೆ ಹೇಳು, ಅವರು ಬರಲಿ. ಹಿಂಗೆ ಮಾಡ್ಕೆಬೇಡ ಮಗನೇ, ಈಗ ಗೊತ್ತಾಗಲ್ಲ, ಸಿಟ್ಟಿ ಕುಯ್ಕೊಂಡು ಮೂಗು ಮತ್ತೆ ಬೇಕು ಅಂದಾಗ ಬರಲ್ಲ. ಒಂದು ಉಪಕಾರ ಮಾಡು ಮಗನೇ, ಇನ್ನೊಂದು ವಾರ ಬಿಟ್ಟು ಗಂಡ ಹೆಂಡತಿ ಇಬ್ಬರು ಬರಲಿ, ಎಷ್ಟು ದಿವಸ ಬೇಕಾದ್ರೆ ಇದ್ದಾಗು, ನಾ ಏನು ಬೇಡ ಅನ್ನಲ್ಲ. ಆತೆ ಬರತ್ತೆ ಅಮ್ಮ, ಫೋನ್ ಮಾಡ್ತೀನಿ, ಫೋನ್ ಮಾಡಿ ಬರಲಿ ಇವತ್ತೇ, ಈಗ ಬಂದು ಇವತ್ತು ರಾತ್ರಿಗೆ ಕರ್ಕೊಂಡು ಹೋಗಿ ಅಂತ ಹೇಳ್ತೀನಿ, ಆಗ್ಬೋದಾ? ನಾ ಎಷ್ಟು ಹೇಳಿದ್ರು ನನ್ನ ಮನಸ್ಸಲ್ಲಿ ಏನದೆ ಅಂತ ಅರ್ಥನೇ ಆಗಲ್ಲಲ್ಲ ನಿಮಗೆ. ನೀನು ಮಾಡೋದು ಹಂಗೆ ಮಾರತಿ ಅಮ್ಮ. ಆ ಸ್ವಲ್ಪ ಹೊತ್ತು ಸುಧಾರಿಸ್ಕೊಂಡ ಮೇಲೆ ಅದೇ ಹೋಗ್ತೀನಿ ಅಂತ ಹೇಳ್ತಿತ್ತು. ಅಷ್ಟು ಗಡಿಬಿಡಿ ಏನಿತ್ತು ನೋಡೋಣ ಹೇಳ. ಹೌನ್ರೆ, ಎಲ್ಲರಿಗೂ ನಾನು ಇದ್ದಿದ್ದೊಂದು ಹೆಚ್ಚಾಗಿದೆ, ನಾ ಇದ್ದಿದ್ದೊಂದು ಹೆಚ್ಚಾಗಿದೆ. ದೇವ್ರ ಹತ್ಲಂಗೆ ನಾನು ಒಪ್ಪಿಗೆ ಬಿಟ್ಟಿದ್ರೆ ಏನೆಲ್ಲ ನೋಡೋ ಇದೇ ಬೇಡ ಇತ್ತು ನಂಗೆ. ಆಮೇಲಾರು ನೀವೆಲ್ಲ ಸುಖವಾಗಿ ಇರ್ತಿದ್ರೇನೋ ಅಂತ ಹೇಳ್ಬಾರ್ದಿದ್ದೆ ಅಂತ ಹೇಳ್ದೆ ನಾನೀಗ. ಮಾರತಿ ಅಮ್ಮ, ನೀನು ಮತ್ತೆ ತಳ್ಳಕ್ಕೆ ಶುರು ಮಾಡಬೇಡ ಈಗ. ತಡಿ ತಡಿ, ನಾನೊಂದು ಉಪಾಯ ಮಾಡ್ತೀನಿ, ಸುಮ್ಮನಿರ.
ಅಮ್ಮ, ನೀನು ಏನು ಬೇಕಾದ್ರೆ ಹೇಳು, ನಿನ್ನ ಮಾತು ಮಾತ್ರ ನಾನು ಒಪ್ಪಲ್ಲ. ಅವನು ಎಂಥ 420 ಮನುಷ್ಯ ಅಂತ ಗೊತ್ತಿದ್ದು ಮತ್ತೆ ಅವನ ಜೊತೆನೇ ಹೋಗು ಅಂತ ಹೇಳ್ತೀಯಲ್ಲ. ಅವನು ಇರ್ಬೇಕಿತ್ತು ಬೆಂಗಳೂರಿಗೆ ಹೋದ ಮಲ್ಲಯ್ಯ, ಯಾಕೆ ಬರ್ಬೇಕಿತ್ತು ಮನೆಗೆ? ಅಕ್ಕ ಹೇಳಿದ್ದೆ ಸರಿ ಇತ್ತು. ಅವನು ಯಾವತ್ತಿದ್ರು ಬುದ್ಧಿ ಕಲಿಯವ ಅಲ್ಲ ಆತ. ಹೆಂಡತಿ ನೋಡ್ಬೇಕು ಸಾಕ್ಬೇಕು ಅನ್ನೋ ಆಸೆ ಇದ್ದವಾಗಿದ್ರೆ ನಿನ್ನೆ ಕಳಿಸ್ತಿದ್ನ ಅಕ್ಕನೊಬ್ಳನ್ನೇ? ಎಷ್ಟು ಬೇಡ ಅನ್ಲಿ, ಏನೇ ಆಗ್ಲಿ, ಆ ಮನೇಲಿ ಕಾರ್ ಅದೇ ಹೋಗೋಣ ಅಂತ ಜೊತೆಗೆ ಕರ್ಕೊ ಬರ್ತಿದ್ದ. ಈಗ ಅಲ್ಲೇನ್ ಕೆಲ್ಸಕ್ಕೆ ಜನ ಬೇಕಾಗಿದ್ದಾನೋ ಹಂಗಾಗಿ ಬಾ ಅಂತ ಹೇಳೋದು. ಏ, ಇದು ಹೋದ ಕೂಡಲೇ ಅತ್ಲಾಗ ಬೆಂಗಳೂರು ಕಡೆ ಹೋಗೋಣ ಅಂತ. ಬೆಂಗಳೂರಲ್ಲಿ ಹೋಗಿ ದುಡಿಮೆ ಮಾಡಕ್ಕಲ್ಲ. ಮೊನ್ನೆ 4 ದಿವಸ ಮಜ್ಜುವ ಕಾಲ ಕಳೆದ ಅಭ್ಯಾಸ ಆಗ್ಯದಲ್ಲ, ನಾಯಿ ಹಲ್ಲಿಗೆ ರಕ್ತ ಹಿಡ್ದಂಗೆ ಆಗ್ಯದೆ. ಸುಮ್ಮನಿರು, ಅವನ ಹತ್ರ ಮಾತ್ರ ಅಕ್ಕನ ಕಳ್ಸೋದ್ ಬೇಡ. ಅವ ಏನ್ ಬೇಕಾದ್ರೆ ಮಾಡ್ಕೊಂಡ್ಲಿ. ಪೂರ್ವಿತಾ, ಯಾರಿಗೆ ಯಾರಿಗೆ ನೀನ್ ಬಾಯಿಗೆ ಬಂದಂಗೆ ಹಂಗೆ ಮಾತಾಡ್ತಿದ್ದೀಯಲ್ಲ? ಅವ ಇವ ಅಂತ ಹೇಳಲ್ಲ ಹೇಳಿ. ಅವ್ರು ನನ್ನ ಗಂಡ, ನೆನಪಿರ್ಲಿ ನಿಂಗೆ. ಏನ್ ಗತಿ ಇಲ್ಲದೆ ನಿಮ್ಮ ಮನೆಗೆ ಬರ್ತಾರೆ ಅಂತ ಲೆಕ್ಕ ಹಾಕಿಯಾ? 420 ಅಂತೆ, ಗೊತ್ತಾನೆ 420 ಅಂದ್ರೆ ಏನಂತ ಹೇಳಿ. ಇನ್ನೊಂದ್ಸತಿ ನೀನು ಹಂಗಿದ್ದೇನಾರು ಹೇಳಿ ನೋಡು ಅವರಿಗೆ. ಓಹೋ, ಏನ್ ಹೇಳೋರ್ ಕೇಳೋರು ಯಾರಿಲ್ಲ ಅಂತ ಲೆಕ್ಕ ಹಾಕಿಯಾ? ನೋಡ್ದಮ್ಮ. ಅಲ್ಲ ಸರಿತಾ, ಇಷ್ಟೊತ್ತು ನಂಗೆ ಬೈತಿದ್ದಲ್ಲ ಮರತೆ, ಅವರನ್ನೇ ಎಲ್ಲರೂ ಸರಿ ಅಂತ ಹೇಳ್ತೀರಿ, ಹಾಗೆ ಹಿಂಗೆ ಅಂತ ಹೇಳಿ. ಮನೆಗೆ ಹೋಗು ಅಂದರೆ ಬೇಡ ಅಂತಿದ್ದೆ. ಬೈದಕ್ಕೂ ಎಷ್ಟು ಬೇಗ ಉರ್ಕಂದ್ಬಿಡ್ತು ಅಲ್ಲ. ಹಿಂಗಾತದೆ ಅಂತ ಗೊತ್ತಿದ್ದೆ ಪೂರ್ವಿತ್ ಫಸ್ಟೇ ಹೇಳ್ಕೊಂಡಿತ್ತು ನನ್ನ ಹತ್ರ, ನೋಡಿ ಅಕ್ಕ ಏನು ಮಾಡ್ತದೆ ಅಂತ. ಅದಕ್ಕೆ ಹೇಳದೆ, ಅದಕ್ಕೆ ಹೇಳೋದು ಗಂಡ ಹೆಂಡತಿ ಸಂಬಂಧ ಅಂತ. ನಾವು ಎಷ್ಟು ಬೇಕಾದ್ರೂ ಬೈಬೋದು, ಬೇರೆ ಯಾರು ಒಂದು ಸೊಲ್ಲು ಬೈದರೆ ಕೇಳ್ಕೊಳಕ್ಕಾಗಲ್ಲ. ನೀ ನೋಡಿದ್ರೆ ನೀನು ಬಿಟ್ಟು ಬರೋಳು, ಅವ್ರು ಬೆಂಗಳೂರಿಗೆ ಹೋದ್ರು ಹೋಗಲಿ ಅನ್ನೋಳು. ನಂಗೆ ದೇರ್ಗೊಟ್ಟು ನಂಗೆ ಗೊತ್ತಿಲ್ಲನಾ? ಸುಮ್ಮನೆ ಫೋನ್ ಮಾಡಿ ಬರಕ್ಕೆ ಹೇಳ, ನಾಳೆ ಹೋಗ್ಬೋದ. ಮನಸ್ಸೊಳಗೆ ಅಷ್ಟು ಆಸೆ ಇಟ್ಕೊಂಡದೆ, ಮೇಲಕ್ಕೆ ಮತ್ತೊಂದು ನಾಟಕ ಇದಕ್ಕೆ.